ಇದು ನೋಡ್ರಪ್ಪ, ಇದು ಎಷ್ಟು ಸೂಪರ್ ಐತ್ರಿ. ಅದೇ ನಾನು ಇದನ್ನ ಪಟ್ಟದಕಲ್ಲನ ಹೇಳಿ ಮಾಡ್ಬಿಟ್ಟೇರಿ. ಇದನ್ನು ಬಾದಾಮಿ ಅಂತ್ರಿ. ಈ ಕಂಬ ನೋಡ್ರಿ, ಕಂಬದ ಮೇಲೆ ಡಿಸೈನ್ ನೋಡ್ರಿ. ಏನಾಯ್ತಲ್ಲಿ? ದೇವಸ್ಥಾನ ಅದ, ಗರ್ಭಗುಡಿ ಅದ, ಗರ್ಭಗುಡಿ ಬೇಮ ಅದ. ಇಲ್ಲಿ ನೋಡ್ರಿ, ಭಾಳ ಪ್ರಸಿದ್ಧವಾದ ಸ್ಥಳ ರೀ ಇದು. ಇಲ್ಲೆಲ್ಲ ಟೂರಿಸ್ಟ್ ಭಾಳ ಬರ್ತಾರೆ, ಫಾರಿನರ್ ಅಂತ ಜಗ್ಗು ಮಂದಿ ರೀ. ಅದಿಲ್ ಬೇಮ? ಈಗ ಅಲ್ಲಿ ಎಷ್ಟು ಮಂದಿ ಹೋದ್ರೆ? ಅಲ್ಲ, ಈಗ ಅಲ್ಲಿ ಎಷ್ಟು ಮಂದಿ ಹೋದ್ರ ನೋಡ. ಇವನ್ ಹೆಂಗ ಕೆತ್ತೆ ನೋಡ್ಬೇಕು ಕಲ್ಲಾಗ. ಅದೇ ಶಿಲೆಗಳು ಎಷ್ಟು ಚಂದ ಕೆತ್ತೆ ರೋಡ್. ತೋಲ್ ಬಲ್ಲಿ ನೋಡಿ. ಹಾ, ತೋಲ್ ಬಲ್ಲಿ ನೋಡಲ್ಲ ಎಷ್ಟು ಜೋತ್ ಬಿದ್ದಾವ. ಅದೇ ಹೆಂಗ ಕಾಣ್ತದ ನೋಡ ಮಾಮೆ, ಹೆಂಗೈತ್ ನೋಡ. ಅವಿಗಿದು ನೋಡ, ಶಿಲೆ ಎಷ್ಟು ಚಂದ ಅದಾವ, ಕಲ್ಲೊಳಗೆ ಎಷ್ಟು ಚಂದ ಕೆತ್ತಾರ. ಅವರಲ್ಲ, ಅವರಲ್ಲ. ಇವಂಗ ಎಷ್ಟು ಖುಷಿ ಆಗ್ಬಿಡತ್ತ ಇವಂಗ.
ಫ್ಯಾಮಿಲಿ ಜೊತೆ ಒನ್ ಡೇ ಟೂರ್.
ಟಕಳ ಏನ್ ನೋಡಕತ್ತದ? ಇಲ್ಲಿದ್ದ ನೋಡಿದ್ರೆ ಎಷ್ಟ್ ಚಂದ ಕಾಣ್ತದ ನೋಡು ಮನಿ ಎಲ್ಲ. ಅದ.
ನಿಮಗೆಲ್ಲ ಗೊತ್ತೈತ್ರಿ, ಈಗ ನಾವು ಬಾದಾಮಿಗೆ ಬಂದೇವಿ. ಬಾದಾಮಿಗೆ ಬಂದ್ಮ್ಯಾಗ ನೋಡುವಂಥ ಪ್ಲೇಸ ಸಿಕ್ಕಾಪಟ್ಟೆ ಅದಾವು. ಇಲ್ಲಿ ನೋಡ್ರಿ, ಸುಮನ್ ಅವ್ರ ಮಾಮಂದ ಮಾಮಿದ್ದ ಫೋಟೋ ಶೂಟ್ ಮಾಡಕತ್ತಾಳೆ. ಏನು ತೆಗ್ದಿಲ್ಲ ಸುಮ್ಮನೆ? ಒಂದು ಕಾಪಿ 100 ರೂಪಾಯಿ ಅಂತೇಳಿ.
ತಗದದೆ.
ನೋಡಕ್ಕೆ ಮಾತ್ರ ಇದು ಸೂಪರ್ ಐತಿ ಸುಮ್ಮನೆ. ಇದು ಮೂರ್ತಿಗಳು, ಮೂರ್ತಿ ಗೀರ್ತಿ ಭಾರಿ ಅದಾವಲ್ಲ.
ಹೆಂಗೈತ್ ನೋಡ್ರಿಪ್ಪ, ಕಲ್ಲೊಳಗನ ಕೆತ್ತಾರ ನೋಡ್ರಿ ಇವನ್ನೆಲ್ಲ.
ಹಾಂ,
ಆ ಕಲ್ಲೊಳಗನ ಕೆತ್ತಾರನ.
ಎಲ್ಲ ಯಾವ ಪರಿ ಐತೆ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಐತಿ ಇದು. ಹಾಂ ಸುಮ್ಮನೆ, ಇಲ್ಲಿ ನೋಡುವಂಥ ಪ್ಲೇಸನ್ನು ಭಾಳ ಅದಾವು. ಫಟ್ ಫಟ್ ಹೋಗೋಣ ನೋಡ್ರಿ. ನಾವು ಬಂದಿದ್ದೆ ಹೌದು, ಒಂದೇ ಕಲ್ದಾಗ ಇದೆ.
ಪೂರ ಇದು ಏಕ ಒಂದ ಕಲ್ಲ ಅಂತ್ರಿ ಇದು.
ನಾವು ಬಂದಿದ್ದು ಒನ್ ಡೇ ಟೂರ್ ಇದೆ. ಒನ್ ಡೇ ಒಳಗೆ. ಹೌದ್ರಿ? ಹಾಂ ಹಾಂ ಹಾಂ.
ಯಾಡ ನೋಡ್ರಿ ಜೇನನ ಆ ಮೂಲಿಗೆ ಒಂದೈತೆ, ಆ ಮೂಲಿಗೆ ಒಂದೈತೆ.
ಹ್ಞೂ. ಜೇನ.
ಹಾ.
ನೋಡ್ರಿ, ಎಲ್ಲದ ಇಲ್ಲೊಂದ್ ಐತ್ ನೋಡ್ರಿ.
ವಾವ್.
ಇಲ್ಲೊಂದು ಆ ಮೂಲೆ.
ಸುಮ್ಮನೆ ಕಲ್ತಂಬ ಇಲ್ಲಿ ಹೊಡಿನ.
ಅಗ್ಗ ನಿನ್ನ ಈಗ ನಾವ್ ನಿಂದ್ರಂಗಿಲ್ಲ ಇಲ್ಲಿ, ಯಾರು ಓಡಕ್ಕೆ ನೋಡಿ ಎಲ್ಲಾರು.
ಅದಕ್ಕೆ ಮತ್ತೆ ಕಲ್ಲು ಹೊಡ್ತಿದ್ದ ಅದಕ್ಕೆ.
ಇಲ್ಲಿ ಬರ್ರಿ, ಇಲ್ಲಿ ಬಿಸಿಕಲ್ ನೋಡೋದು.
ಬೀಸೆ ಕಲ್ಲ, ಬೀಸೋ ಕಲ್ಲೇನ ಇವು?
ಹಂಗ ನೋಡು, ಬಿಸಿಕಲ್ ಅದ. ಇಲ್ಲ, ಇದು ರೀ.
ಇಂಥ ಕಲ್ಲೊಳಗೆ ಬೀಸ್ತಿದ್ರಪ್ಪ ಅಂತ ಹೇಳಿದ್ರೆ ಆ ಮನುಷ್ಯರು ಹೆಂಗಿರ್ಬೋದು, ಅವ್ರ ಕಡೆ ಎಂಥ ಶಕ್ತಿ ಇರ್ಬೋದು.
ನೋಡ್ರಿ, ಹಂಗ ನೋಡ್ರಿ, ಇದು ನೋಡ್ರಿ, ಒಳಗೆ ಹೆಂಗೈತೆ.
ಏನೈತಿ?
ನೋಡಿ ಬರ್ರಿ, ಚಲೋ ಐತಿ, ಭಾಳ ಚೆನ್ನಾಗೈತಿ.
ಇಲ್ಲಿ ಇದು ಗೂಟ ಇಡೋದು, ಇದು ತಿರುಗಿಸೋದು ಹೆಂಗೈತೆ ನೋಡ್ರಿ.
ಎರಡು ಕಡೆಗೆ ಐತ್ರಿ.
ಹೌದು, ಅಂದ್ರೆ ಇಬ್ಬಿಬ್ರು ತೋರ್ಸೋದನೇ ಇದೆ.
ಹ್ಞೂ ರೀ, ಇಬ್ಬರಲ್ರಿ, ನಾಲ್ಕು ಮಂದಿ ಕೂತ್ಕೊಂಡ್ ತಿರ್ಗಾ ಕಲ್ಲು ಇದು.
ಇಲ್ರಿ, ಗೂಟ ಇಡೋದು ಇಲ್ಲಿ.
ಹಾಂ.
ಅತ್ತ ನೋಡ್ರಿ, ಮತ್ತೇವ್ರಿ.
ನೋಡ್ರಿ, ಅಖಂಡ ಒಂದ ಕಲ್ ಅಂತ್ರಿ ಇದು. ಕಲ್ಲೊಳಗೆ ನೋಡ್ರಿ ಯಾವ ಪರಿ ಕೆತ್ತ್ಯಾರ ಅಂತ ಹೇಳಿದ್ರೆ. ಬರ್ರಿ, ಈಗ ಅಲ್ಲಿ ಹೋಗೋಣ. ಅಲ್ಲಿ ಹೋಗಿ ಮಸ್ತ್ ಮಜಾನ ಮಾಡೋಣ, ನೋಡೋಣ. ನಾ ಬಂದಿದ್ದಿಲ್ಲಿ ಸೆಕೆಂಡ್ ಟೈಮ್ ರೀ. ಫಸ್ಟ್ ಟೈಮ್ ಬಂದಾಗ ಅವಾಗ ಭಾಳ ಸಣ್ಣರಿನ್ನೂ ನಾವು. ಈಗ ಬಂದೇವಿ, ಈಗ ಮತ್ತೊಮ್ಮೆ ನೋಡೋಣ ರೀ.
ನಿನಗ್ ನೆನಪಿಲ್ಲ ಏನ್ ಪಾಪ ಇದೇನು?
ಏ, ನೆನಪೈತಿ, ನೆನಪಾಕಿಲ್ಲ, ನೆನಪೈತಿ.
ಇನ್ನ ನಜ್ಮಾ ನಸ್ರಿನಾರ್ಗ ಅಷ್ಟ್ ನೆನಪಿರಂಗಿಲ್ಲ, ಯಾಕಂದ್ರೆ ಸಣ್ಣರಿದ್ರ ಅವ್ರು.
ಇಲ್ಲ ಇಲ್ಲ, ಅವ್ರಿಗೆ ಅಷ್ಟೊಂದು ನೆನಪಿಲ್ಲ.
ಹಾ.
ಇದ್ರ ಪಕ್ಕನ ಹೊಳಿ ಐತಲ್ಲ, ಅದು ಹೊಳಿ ಏನಿದೆ? ಕೆರಿಯಾ?
ಬಾದಾಮಿ ಕೆರಿ.
ಬಾದಾಮಿ ಕೆರೆ ಏನ್ರಿ ಅದು? ಬಾ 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 ಬಾ, ಫುಲ್ ಡೀಪ್ ಐತೆ ನೋಡ್ರಿ ಇಲ್ಲಿ ಇದ್ರ.
ಬಾಬಾ ಗಯಿಂಗ
ಮಸ್ತ್ ಅದಾವ್ರಿ ನೀರು.
ಜನ ಗುಂಡಿ ನೈವ ಅಮರ್ ನದಿ ಕರ.
ಆರೀಪ್ ತಾಂಬ್ಳಗುಂಡ ಚಲ್. ಇಲ್ಲಿ ನೋಡುವಂಥ ಪ್ಲೇಸ್ ಭಾಳ ಅದಾವ ಇನ್ನೂ.
ಹಾ, ನೋಡು.
ನೀವೆಲ್ಲೇ ಟೈಮ್ ಪಾಸ್ ಮಾಡ್ಕೊಂತ ನಿಂತ್ರ ಆಗೋದಿಲ್ಲ, ಫಟ್ ಫಟ್ ನಡಿಬೇಕು.
ಬರ್ತಾನ ಅಡ್ಡಾಡಿ ರೂಢಿ ಐತೆ ನೀನ.
ಹೌದೇನು?
ನೋಡ್ರಿ, ನಾವೀಗ ಎಷ್ಟು ಮ್ಯಾಗ ಬಂದೇವ್ರಿಪ್ಪ ಅಂತ ಹೇಳಿದ್ರೆ, ಬರ್ರಿ ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ಮನೆ ನೋಡ್ರಿ ಹೆಂಗೆ ಅಂತಾವು, ಫುಲ್ ಇಟ್ಟಿಟ್ಟು ಮನೆ ನೋಡ್ರಿ ಇಲ್ಲಿ. ಹೌದ್ರಿ, ಫುಲ್. ಬರ್ರಿ, ಈಗ ಬಾದಾಮಿ ನೋಡಿದ್ವಿ. ಈಗ ಮತ್ತೆ ಎಲ್ಲಿ ಹೋಗೋದು ಏನಾಯ್ತು ನನಗಂತೂ ಗೊತ್ತಿಲ್ಲ ರೀ. ಆಮ್ಯಾಗ ನಮಗೆಲ್ಲ ಟೂರ್ ಮಾಡ್ಸೋರು ಯಾರಿಪ್ಪ ಅಂತ ಹೇಳಿದ್ರೆ ಇವ್ರ ನೋಡ್ರಿ. ಇದು ಮಸೂದಿ ನೋಡು.
ಹೌದ್ ನೋಡ್ರಿ, ಎಷ್ಟ್ ಮಸ್ತ್ ಐತಿ, ಭಾರಿ ಐತಿ.
ಅದ್ರಾಗ ಇವತ್ತು ಶುಕ್ರವಾರ ನಮಾಜ್ ಮಾಡತ್ತಾರೆ ಇವತ್ತು ಅಲ್ಲಿ.
ಶುಕ್ರವಾರ ಅಲ್ರಿ ಅವತ್ತ?
ಜುಮ್ಮ ಇವತ್ತು. ಮಸೂದಿನಿ ಸೂಪರ್ ಐತಿ ಅದು. ಆಮ್ಯಾಗ ಇದು ಹಳೆಯ ಕಾಲದ ಮಸೂದಿ ನೋಡೋದು.
ಹೌದ್ರಿ, ಇಲ್ಲಿ ಮುಂದ್ ಮಸ್ತ್ ಐತಲ್ರಿ.
ಹತ್ರಿ ಪಟ ಪಟ ಹತ್ರಿ. ದುಡ್ಡು ಎಲ್ಲಿಗೆ ನೆಕ್ಸ್ಟ್ ಹೋಗೋದು?
ಶಿವಯೋಗಿ ಮಂದಿರ.
ಶಿವಯೋಗಿ ಮಂದಿರ. ಹತ್ತು ಪಾಸ್ ಅದಕ್ಕೆ ನೆನಪಿಟ್ಟುಕೋ, ಶಿವಯೋಗಿ ಮಂದಿರ ನೋಡೆ. ಬಿಸಿಲಂತೂ ಐತ್ರಿಪ್ಪ, ಖತರ್ನಾಕ್ ಬಿಸಿಲು ಐತಿ. ಬಿಸಿಲಾಗ ಟೂರ್ ಮಾಡೋ ಮಜಾ ಐತಲ್ಲ, ನೆಕ್ಸ್ಟ್ ಲೆವೆಲ್ ಐತಿ ನಮ್ದು. ಹತ್ರಿ.
ಹತ್ರಿ ಜಲ್ದಿ ಜಲ್ದಿ ಕಾಲು ಚೂಡ ಆಗ್ತಾವ.
ಸೊ ನೋಡ್ರಿಪ್ಪ, ಈಗ ನಾವು ಮತ್ತೆ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ನಾವು ಪಟ್ಟದ ಕಲ್ಲಿಗೆ ಬಂದೀವಿ ನೋಡ್ರಿ. ಬಾದಾಮಿ ಒಳಗೆಲ್ಲ ಹೋಗಿ ನೋಡ್ಕೊಂಡಿವ್ರಿ, ಭಾಳ ಮಸ್ತ್ ಐತ್ರಿ ಪ್ಲೇಸ್. ಆಮೇಲೆ ಬಾದಾಮಿ ನಿಂತ್ರ ಇದೇನು ಭಾಳ ದೂರ ಆಗಂಗಿಲ್ಲ ರೀ, ಪಟ್ಟದಕಲ್ಲ ಸಮೀಪ ಐತ್ರಿ. ಹಾಗಾಗಿ ಈಗ ಪಟ್ಟದ ಕಲ್ಲಿಗೆ ಬಂದೀವ್ರಿ. ಫಸ್ಟ್ ನೋಡೋಣ್ರಿ ಏನು ಊಟ ಮಾಡ್ತಾರೋ, ಆಮೇಲೆ ಫಸ್ಟ್ ನೋಡ್ಕೊಂಬಂದು ಊಟ ಮಾಡ್ತಾರೋ ಗೊತ್ತಿಲ್ಲ ರೀ.
ಬಾದಾಮಿ ಒಳಗೆ ಮಾತ್ರ ಮಂಗ ಜಗ್ಗ.
ಹೌದ್ರಿಪ್ಪ, ಸಿಕ್ಕಾಪಟ್ಟೆ ಮಂಗೆ ಇದ್ದು ಬಿಡ್ರಿ ಅಲ್ಲಿ ಅಂಕಾರ.
ಗದ್ದ.
ಇಲ್ಲಿ ನೋಡ್ರಿ, ನಾವೀಗ ಊಟಕ್ಕೆ ಬಂದೀವ್ರಿ ಎಲ್ಲಾರು. ಇಲ್ಲಿ ಇಬ್ಬಿಬ್ರು ಇಬ್ಬಿಬ್ರು ಕುತ್ಕೊಂಡಿರಿ ಅಷ್ಟ್ರು. ಅಂದ್ರೆ
ನಮಗೆ
ಮಸ್ತ್ ನೋಡಿ ಇವು. ಏನು ಊಟ ಮಾಡೋ ಪ್ಲೇಟ್?
ಬೆಳ್ಳಿ ತಾಟಿ ಇವು, ಬೆಳ್ಳಿ ತಾಟೆ.
ಹಾಂ, ಬೆಳ್ಳಿ ತಾಟೆ. ಆ ಕಾಳಿನ ಪಲ್ಯ ಅಂತ ಹಾಕ್ರಿ.
ಇಲ್ಲಿ ಏನ್ ಗೊತ್ತಾ ಸ್ಪೆಷಲ್? ಹೋಳಿಗೆ ಊಟ.
ಹೋಳಿಗೆ ಊಟ ರೀ, ರೊಟ್ಟಿ ಊಟ, ಹೋಳಿಗೆ ಅಂತ ರೊಟ್ಟಿ ಊಟ.
ನಾ ಹಂಗೆ ಹೇಳಾಕತ್ತೀನಿ. ಹೋಳಿಗೆ ಅಂತ ರೊಟ್ಟಿ ಊಟ. ಇದು ನೋಡ ಕಲ್ಲಂಗಡಿ, ಸಾರಿ ಕಲ್ಲಂಗಡಿ ತಗೋಣ, ಸೌತೆಕಾಯಿ.
ನಿನಗೆ ಅದಷ್ಟು ಸಾಕ? ಹೊಟ್ಟೆ ಭಾಳ ಹಸ್ತತನ.
मुझे खाना डालो।
ರಂದಲ್ಲಮ್ಮ ಒಬ್ಬ ಖಾತೆಮ್ಮ.
ನೋಡ್ ಸುಮನ, ನೀನು ಮಾಡ್ತಿ ರೊಟ್ಟಿ, ಇವರ ರೊಟ್ಟಿ ಚಪಾತಿ ಹೆಂಗ್ ಮಾಡ್ತಾರ ನೋಡ. ಊಟ ಮಾಡಾಕತ್ತಿ, ಆರಾಮ್ ಕುಂತ ಮಾಡೆ.
ಕುಂತ್ ಮಾಡಕ್ ಆಗಲ್ರಿ, ಕಟ್ಟಿಗೂ ತಾಟಿಗೂ ಭಾಳ ದೂರ ಆಕತ್ರಿ.
ಯಾಕೆ?
ಅದಕ್ಕೆ ಇಬ್ರು ಏರ್ಸಿ ನನ್ನ ಕೈಯಲ್ಲಿ ಸಿಗೋಲ್ವ,
ಅದ್ರಾಗ ನೀ ಗಿಡ್ಡದಿ.
ಅದಕ್ಕೆ ನಿಂತು ಉಣಾತೇನ್ರಿ. ಈಗ ನೋಡ್ರಪ್ಪ, ನಾವೆಲ್ಲರೂ ಊಟ ಮಾಡಿದ್ವಿ ರೀ. ರೊಟ್ಟಿ ಊಟ ರೀ, ಬಿಸಿ ಬಿಸಿ ರೊಟ್ಟಿ ರೀ. 80 ರೂಪಾಯಿ ಒಂದು ಊಟ ಅಂತ್ರಿ. ಎಲ್ಲರೂ ಊಟ ಮಾಡಿದೇವ್ರಿ ನಾವೀಗ ಈ ಹೋಟೆಲ್ನಾಗ. ಈಗ ಹೋಗೋಣ್ರಿ ನೋಡಾಕ. ಹೆಂಗಿತ್ರಿ ಊಟ?
ಮಸ್ತ್ ಐತ್ ಊಟ.
ಮಸ್ತ್ ಇತ್ತಲ್ಲ? ಬಿಸಿ ಬಿಸಿ ರೊಟ್ಟಿ ಊಟ.
ಬಿಸಿ ಬಿಸಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಬೆಂಡೆಕಾಯಿ, ಹೆಸರು ಕಾಳು ಪಲ್ಯ.
ಚೌಳಿಕಾಯಿ ಇಲ್ಲ, ಹೆಸ್ರು ಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ ರೀ ಅದು. ನೋಡ್ರಿ, ಈಗ ಊಟ ಮಾಡ್ಕೊಂಡು ಹೊಂಟಿವ್ರಿ ನಾವು. ಈಗ ಅಲ್ಲಿ ಹೋಗಿ ಒಳಗೆ ಹೋಗ್ಯದ ಟಿಕೆಟ್ ಐತೋ ಏನೈತೋ ಕೇಳ್ಬೇಕ್ರಿ.
ಒಳ್ಳೆ ಒಳ್ಳೆ ಯಾವ
ಹುಳಿಗ್ಯಾವ ಚಲೋ ಇಲ್ಲ, ಏನೋ ತಣ್ಣಗದ ಅಂತ ಹೇಳಿ ತಗದ್ನಪ್ಪ ನಾನು. ಮತ್ತೆ ಹುಳಿ ಇರ್ತಾವ, ಯಾವ ಮಾಡಿರ್ತಾರೆ ಏನು.
ಇದು ಮಜ್ಜಿಗೆ ಹುಳಿ ಇರ್ತೈತಿ, ಲಸ್ಸಿ ಸಿಹಿ ಇರ್ತೈತಿ.
ಹೌದಾ, ಇದಕ್ಕೆ ಉಪ್ಪು ಹಾಕಿರ್ತಾರ.
ಹಾಂ,
ಈಗ ನೋಡ್ರಿ, ನಾವು ಊಟ ಮಾಡಿ ಈಗ ಮತ್ತೆ ಎಲ್ಲಿ ಬಂದಿಪ್ಪ ಅಂದ್ರೆ ಇಲ್ಲಿ ಒಳಗಡೆ ಬಂದಿವ್ರಿ ನಾವು. ಟಿಕೆಟ್ ಐತೋ ಏನೋ ಗೊತ್ತಿಲ್ಲ, ಕೇಳಾಕತ್ತಾರ ಇಲ್ಲಿ ಎಲ್ಲಾರು ಅಲ್ಲಿ ನಿಂತ್ಕೊಂಡು. ಆದ್ರೆ ಇಲ್ಲಿ ಏನ ತಿನ್ನಾಕ ಒಳಗೆ ತೊಗೊಂಡು ಅಲವ್ ಇಲ್ಲ ಅಂತ್ರಿ. ಅದಕ್ಕೆ ಅಲ್ಲಿ ಅಂತಾರೆ ಎರಡಕ್ಕೆ ತಿನ್ಕೊಂತ ನೋಡೋದು.
ಅಂದ್ರೆ ನೀವು ಬಂದು ತಿನ್ನಾಕ ನೋಡಾಕ.
ಅದ ಅವ್ರಿಗೆ ಭಾಳ ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ ತಿನ್ನಾಕಿಲ್ಲಪ್ಪ ಒಳಗೆ ಅದಾವ ಅಂತೇಳಿ.
ಹುಡುಗರಿಗೆ. ಯಾಕಂದ್ರೆ ಪಾಕೆಟ್ ತಗೊಂಡು ತಿನ್ಕೋ ಅಂತ ನೋಡ್ಬೇಕಂತ ತಗೊಂಡಿದ್ರ ಅವ್ರ, ಬ್ಯಾಡ ಅನ್ಕೊಳಿಗೆ ಟೆನ್ಷನ್ ಐತಿ ಬಿಡತ್ತೆ ಈಗ ಅವರಿಗೆ. ಅವ್ನು ನೋಡಲ್ಲ ಹೊಂಟ್ರ ಅವ್ರಿಬ್ರು. ಅಲ್ಲಿ ಬಾದಾಮಿ ಒಳಗೆ ಹೆಂಗೊಂದಿತ್ತು ಟಿಕೆಟ್?
ಇಲ್ಲ ನೋಡಿ, 25 ರೂಪಾಯಿ.
ಬಾಲ್ಕನಿ 30, DC 70.
ಒಬ್ರಿಗೆ 20, ಸಣ್ಣರಿಗನ ಇಲ್ಲನ?
ಸಣ್ಣರಿಗಿಲ್ಲ, 15 ವರ್ಷದ ಒಳಗಿದ್ದರಿಗಿಲ್ಲ, 15 ವರ್ಷದ ಮೇಲೆ.
ಹೌದನ? ಹ್ಞೂ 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 ಹಂಗ ಸಾನಿಯಾಗನ ಇಲ್ಲ.
ಹಂಗಂತ ನೀನು ಟೆನ್ಷನ್ ತೊಗೊಬೇಡ. ನಿನ್ನ ಹೈಟ್ ನೋಡಿ ನಿನಗೆ ಯಾರು ಟಿಕೆಟ್ ತೊಗೊಳಂಗಿಲ್ಲ.
ಟಿಕೆಟ್ ಕೌಂಟರ್ ನೋಡ್ರಿ, ಇಲ್ಲಿ 40 ರೂಪಾಯಿ ಐತೇನ್ರಿ ಟಿಕೆಟ್.
40 rupees.
ಹ್ಞೂ ಹೌದು.
DC 40, balcony 80.
ಹ್ಞೂ ಏನಂಗ
ಫಾರೆನ್ಸಿಗೆ 600 ರೂಪಾಯಿ. ಫಾರೆನ್ಸಿಗೆ 600.
ನೋಡಿ ಫಾರ್ಮನ್ಸರಿಗೆ 600 ರೂಪಾಯಿ ಅಂತೆ.
ವಾವ್, ಇಲ್ಲೈತೆ ನೋಡಿ ಟಿಕೆಟ್, ಇದ್ರದ್ದು ಡಿಟೇಲ್ ಟಿಕೆಟ್
15 ವರ್ಷದ ಫ್ರೀ.
ಫ್ರೀ ಅವರಿಗೆ, ಸಣ್ಣ ಹುಡ್ರಿಗೆ.
Children of 15 years again and
ಹ್ಞೂ ನೋಡ್ಬಾರ್ದ.
ಇದು ನೋಡ್ಲಿ, ಒಂದು ವರ್ಷ ಇಲ್ಲಿ ಇರ್ಬೋದಂತ. ಎಷ್ಟು ಹೇಳ್ದಕ್ಕೆ?
ಹ್ಞೂ
1 ಲಕ್ಷ ರೂಪಾಯಿ. ಒಂದು ವರ್ಷ ಮಟ್ಟ ಬೇಕಾದಂಗೆ ನೋಡಿ ಇಲ್ಲೇ ಕುತ್ಕೊಂಡು.
ಬ್ಯಾ ಬಿಡ್ರಿ, ಒಂದಿನ ನಾವು ಸಾಕ.
ಹಾಸಿಗೆ ಹಾಸಿಗೆ ತಲೆಗೊಂಬೆಲ್ಲ ತಂದು ಇಲ್ಲೇ ಮಕ್ಕೊಂಡು.
ಅಲ್ರಿ, ಫಿಲಿಂ ಶೂಟಿಂಗ್ ರೀ.
ಹ್ಞೂ
ಫಿಲಮ್ ಶೂಟಿಂಗ್ ಏನ ಅದ?
ಹಾ, one day 1 lakh rupees
ನೋಡಿಲ್ಲಿ, ಫಿಲಮ್ ಶೂಟಿಂಗ್ 25 ರೂಪಾಯಿ ಅಂತ.
ಹ್ಞೂ
film shooting.
ನೋಡ್ರಿ ಅವನು ನವಾಜ್.
ನನಗೆ ಹೇಳ್ಕೊಂತ ಹೋಗೋದು ಆ ಬೇಕಿದ್ ನಿಂಗೆ ದುಡ್ಡು. ಅವ್ರಿಗೆ ಬಂದಿದ್ರು ನೋಡಲ್ಲಿ, ಅವ್ರಿಗೆ ಬಂದಿದ್ರೆ
ಏ ಹಗರ್ಕ ಕಲ್ಲು ಎದ್ದಾವ ಇಲ್ಲಿ, ನೀವು ಬಿದ್ದು ಬಿದ್ದು ಬಂದಿಂದಿರಿ.
ಸುಮಾರು ಟೊಂಗ ನೋಡಿ, ಟೊಂಗ ಅದ ಟೊಂಗ.
ಟೊಂಗನ್ ಬೆಳಕ್ಕೆ ಅಂದ್ರ ಕುಕ್ಕಿ ಐತಂತ ಟೊಂಗನಾಗತ್ರಿ ನೀವು. ಅದು ಬೆಳ್ಳಕ್ಕಿರಿ ಅದ. ಪಾರ್ಕ್ ಅಂತ ಮಸ್ತ್ ಐತಿ, ಆದ್ರೆ ಏನ್ ಮಾಡಕ ಪಾರ್ಕ್ನಾಗ ಇಲ್ಲಿ ಕುಂದ್ರಾಕ ಬಿಡ್ತಾರ ಇಲ್ಲ ಗೊತ್ತಿಲ್ರಿ.
ಪಾಪ ಅದ ಊಟ ಮಾಡಿಲ್ಲ. ನನಗೆ ಗೊತ್ತೈತಿ, ನಿನಗೆ ಪಾರ್ಕಿಗೆ ಯಾಕೆ ಚಲೋ ಅನ್ಸತ್ತಪ್ಪ ಅಂತ ಹೇಳಿದ್ರೆ, ಈಗ ನಿನಗೆ ಹೊಡ್ತುಂಬ ಊಟ ಆಗೈತಿ, ಈಗ ತಂತು ಮನಿದ್ದಾಗಬೇಕು ನಿನಗೆ.
ಹ್ಮ್
ಅದ್ರಾಗ ಎಂಥ ಹುಲ್ಲಿನ್ಯಾಗ ಮಕ್ಕೊಳ್ದೈತಲ್ಲ,
ಸಿಕ್ಕಾಪಟ್ಟೆ ಮಸ್ತ್. ಆದ್ರ ಬಿಸಿಲು ಜಗ್ಗೈತ್ರಿಪ್ಪ ಇಲ್ಲಿ, ಸಂಜೆ ಟೈಮ್ ಆಗ್ಬೇಕಿಲ್ಲ.
ನಳ್ಳಾಗ ಮಕ್ಕೋ ನಿಮ್ಮ ಮಕ್ಕಳ ನಿರ್ಧಾರ ಮಾಡಿದ್ಮ್ಯಾಗ ಬಿಸಿಲು ಬೇಡ.
ನಳ ಅಲ್ರಿಪ್ಪ, ಹಂಗೇನಿಲ್ಲ.
ಹಾಂ
ನಾನ್ ನೋಡ್ಬೇಕಂತೇಳಿ ನಮ್ಮ ಮಾಮ ಅಲ್ಲಿಂತ್ರ ನನ್ನ ಸಂಬಂಧ ಕರ್ಕೊಂಡ್ ಬಂದಾರ. ನೀವು ಚಪ್ಪಲ್ ಹಾಕೊಂಬಂದಿಲ್ಲ?
ನೋಡಿ, ಈ ಕಾಸು ಅಂತ
ಇಲ್ಲಿ ನೋಡ್ರಿಪ್ಪ, ಒಂದು ಪ್ರಾಬ್ಲಮ್ ಆತ್ರಿ ಇಲ್ಲಿ. ಏನಪ್ಪ ಅಂತ ಹೇಳಿದ್ರ, ನಮ್ಮ ಯಾರೀ ಆರಿಪ ಊಟ ಮಾಡಿದ್ದಲ್ರಿ, ಇಲ್ಲಿ ಗಾರ್ಡನ್ಯಾಗ ಕರ್ಕೊಂಬಂದು ಊಟ ಮಾಡ್ಸಿರತ್ತ ಅಂತೇಳಿ ಅವಂಗ ಊಟ ತಗೊಂಬತ್ರಿ. ಆದ್ರೆ ಇಲ್ಲಿ ಏನು ತಿನ್ಸೋದು ಉಣ್ಸೋದು ಅಲಾವಿಲ್ಲ ಅಂತಂದು ಹೇಳಿದ್ರೆ ಆಕೆ ಗಾಡಿ ಕಡೆ ಹೋದ್ಲರಿ. ಮತ್ತು ನಮ್ಮ ಹಾದಾರ ನಮ್ಮ ಮಾಮ ಕರ್ಕೊಂಬರಕ್ಕೆ ಹೋಗ್ಯಾರಿ. ಆಮೇಲೆ ಹೋಗೊಂಬಂದು ಉಣ್ಸೊಂದು ಬಾರವ ಅಂತಂದು ಹೇಳಿ ನೋಡೋಣ. ಸನಿಯ ಏನು ಮುಟ್ಬಾರ್ದು ಇಲ್ಲಿ. ಅವ್ರು ಯಾಕಂದ್ರೆ ಇದು ಮಾಡಿರ್ತಾರ ಅವರು, ಏನು ಮುಟ್ಬಾರ್ದು, ಸುಮ್ಮನೆ ನೋಡ್ಬೇಕು.
ನಾನು ಏನು ಮುಟ್ಬಾರ್ದು ಊರು
ಹ್ಞೂ
ನಾ ಮುಟ್ಟಾಕ
ಹರ್ಕೊಳ್ಳೋದು ಇಲ್ಲ, ಹರ್ಕೊಂಡೇನಿಲ್ಲ, ಬರ್ತೈತಿ.
<laughs>
ಅಕ್ಕ ಬೇಕಲ್ಲ, ಅಮ್ಮ ಬೇಕಲ್ಲ.
ಹ್ಞೂ
ಸುಮ್ಮನೆ ಇಲ್ಲಿ ಮಠ ಬಂದೇವಿ.
ಹ್ಞೂ
ಒಂದು ಗಜ್ಜಿಗೆ ಹಾಗೆ ಬಿಡ್ಲಿ ಶಾರ್ಟ್ ವಿಡಿಯೋ.
ಹ್ಞೂ
ತಾತ ಮಾಡ್ಕೊಂತ ನಾನು ಮದುವೆ.
ನಡಿ, ಏ
ಮಮ್ಮಿ ಮಸ್ತ್ ಮಾಡ ಒಂದು ಇನ್ನೇನ ಇಲ್ಲ ನೋಡು. ಅದಕ್ಕೆ ಅವ್ರು ಏನ ತಿನ್ನಕಿಲ್ಲ, ಅಲಾವ್ ಇಟ್ಟಿಲ್ಲ ಒಳಗೆ. ಎಷ್ಟು ಇದು ಕ್ಲೀನ್ ಇಟ್ಟಾರ ರೋಡ್.
ಹೊಲ್ಸಕತ್ತಂದ.
ಇವೇನವ ಕಾಲು ಮಾತಾಡಕತ್ತಿದ್ವು ನಾನು.
ಏನಿಲ್ಲ
ಏನು ಅಂತ ತೊಗೊಂಬಂದೆ ನೀನು? ಮತ್ತೇನೋ ಅಲ್ಲಿ ಒಳಗೆ ಮಿಷನ್ 20 ಅಂತೈತಿ ತೊಗೊಂಡು ಹೋದ್ರ ಅಂದ್ರೆ.
ಅಂತೀರಲ್ಲ ಅವ್ರು.
ಎಂತ ನಿನ್ನ ಮಗಳು ನಾನು ಓಡ್ತೀವ.
ಹಾಂ ಹ್ಞೂ, ರನ್ನಿಂಗ್ ರೇಸ್ ಯಾರು ಫಸ್ಟ್ ಓಡ್ತೀರ ಅಂದ್ರೆ ಇಲ್ಲೇ ಗೊತ್ತಾಗತ್ತೆ ಎರಡು ರೊಟ್ಟಿ ಯಾರು ಎಷ್ಟ್ರ ಉಂಡಿರ ಅನ್ನೋದು.
ಬಾ. ಹ್ಞೂ ಬಾ. ಬಾರ್ಲಾ.
ಆ ಕೊಡಕ್ ಒಂದ್ ನೋಡಕ್ ಸಣ್ಣಕ್ಕೆ
ಹಾಂ.
ನೋಡ್ರಿ. ಇಲ್ಲಿ ಸಾನಿಯಾ ನನಗೆ ಸ್ಲಿಪ್ಪರ್ ಕೊಟ್ಟು ಹೋದ್ಲಾರ, ಯಾಕಂದ್ರೆ ತಮ್ಮನ್ನ ಮಾಡಿದ ಕೆಲ್ಸಕ್ಕೆ ಈಗ ನಾನು ಸಾನಿಯಾ ಪರ್ಸೆ ತಪ್ಪ ಪಡ್ಬೇಕ.
ಅದ್ರಾಗ ಇಲ್ಲಿ ಕಲ್ಲು ಇವು ಕಲ್ಲು ಫುಲ್ ಬಿಸಿ ಇರ್ತಾವ. ಫೋನ್ ಕೊಡ್ಲಿ.
ನೋಡ್ರಿ ಇಲ್ಲಿ ಹೂ ಎಷ್ಟು ಮಸ್ತ್ ಅದ ಕಲರ್ಫುಲ್ ಆಗಿ. ಇದು ನೋಡ್ರಿ ಎಷ್ಟು ಚಂದ ಕಾಣ್ತದ ನೋಡ್ರಿ ಇದು. ಅದು ಬಾರ್.
ಏ ಚಪ್ಪಲ್ ತಗೊಳ್ಳಿ ಮತ್ತೆ.
ಏ ಏ ತಮ್ಮನ್ನ ಕಾಲ್ ಸುಡ್ದ ಬಾ, ನೀ ಹಾಕ್ಯ ಬಾ.
ಸಣ್ಣ ನಕೋ ಸಣ್ಣ ನಕೋ
ತಗೋ ಸಾನಿಯಾ ನೀನು, ಇವು ನಾನು ಹಾಕ್ಯಂತೀನಿ.
ನಕೋ ನೀನು.
ಲಿಂಗ ಅದ, ಈಶ್ವರ ಲಿಂಗ ಅದ. ಇಲ್ಲಿ ಏನಾಯ್ತು ತಡಿ.
ಅಲ್ಲಿ ಲಿಂಗ ಸುಮ್ಮನೆ ಅಲ್ಲಿ ಲಿಂಗನ ಐತಿ ನೋಡಿ ಬೇಕಂದ್ರೆ.
ಹೌದ್ರಿ, ಅಂದ್ರೆ ವೆರೈಟಿ ವೆರೈಟಿ ಅದಾವ್ರಿ ಇವು ಲಿಂಗಗಳು. ಆಮೇಲೆ ಇವು ಬಸವಣ್ಣ ಇರ್ಬೇಕ್ರಿ ಇವು.
ಹ್ಞೂ ಹೌದು, ಬಸವಣ್ಣ.
ಭಾಳ ಹಳೆಯ ಕಾಲದಲ್ಲ ಇವು, ಮುಕ್ಕಾಗ್ಯಾವ
ಇನ್ನೂ ಅಷ್ಟು ವಾಚ್ಮನ್ ಎಲ್ಲ ಅಷ್ಟು ಕಾಲು ಇಟ್ರ ಅಂತೇಳಿ ಅಷ್ಟು ಅದಾವ್ರಿ ಇನ್ನೂ ನೋಡಕ್ಕೆ ಬಂದರಿಗೆ. ಇಲ್ಲ ಹಂಗ ಏನಾರ ಇದ್ಬಿಟ್ರ ಅಂದ್ರೆ ಎಲ್ಲ ಹೊಡ್ದು ಹಾಕಿದ್ದು ರೀ.
ಭಾಳ ಮುಕ್ಕಾಗ್ಯಾವ.
ಅಷ್ಟು ಸೂಕ್ಷ್ಮ ಇಟ್ಟಾರ ಅಂತೇಳಿ ಪ್ರವಾಸರಿಗೆಲ್ಲ ಚಲೋ ರೀ. ಕಲೆಗಾರ ಏನೋ ಮಾಡಾಕತ್ತೇನಲ್ಲ,
ಕಲೆಗಾರ
ಆ ದೇವರು ಒಬ್ಬನೇ ಕಲೆಗಾರ. ಆ
9ನೇ ಶತಮಾನ
ಏನ ಇದು?
ಲೈಟ್ ನಾವು ಕ್ರಿಸ್ತ ಶಕ.
ಹೋದ್ಗ ನಂಗ
ಸುಸ್ತಾತ ಇಬ್ರಿಗ. ರೊಟ್ಟಿ ಉಂಡ್ರಿಲ್ ನೀವು? ಮತ್ ನೀನು ಒಟ್ಟು ಈಗ ಗಡದ್ ಉಂಡು ಬಿಟ್ಟಾರ ಅವ್ರು. ಎಲ್ಲಿ ನೆರಳು ಕಾಣ್ತತ್ ನೋಡು.
ಮಮ್ಮಿ ಒಂದ ರೊಟ್ಟಿ ಬೇ.
ನೀ ರೊಟ್ಟಿನ ಉಂಡಲ್ಲ ಹೇಳ್ಬೇಕಂದ್ರ.
ಉಂಡಾಗಿಂದ ವಾಯ್ಸ್ ಜೋರ ಆಗತ್ತಕ್ಕೆ
ಹೌದಲ್ಲ?
ಸುಮ್ಮನೆ ಇಲ್ಲಿ ಈಶ್ವರ್ಲಿಂಗ ನೋಡ.
ಉಂಡೇನಿ.
ಎಲ್ಲ ಕಡೆ ಅವ.
ಇಲ್ಲಿ ಅಷ್ಟು ಅವ ಅದ ರೀ ಈಶ್ವರ ಲಿಂಗನದ.
ಹಾಂ
ಆದ್ರ ದೊಡ್ಡದೈತಿ ನೋಡ್ರಿ ಇದು ಲಿಂಗು.
ಹೌದು.
ನೋಡ್ರಿ ಎಷ್ಟು ದೊಡ್ಡದೈತಿ. ಅದ್ರ ಅಪೋಸಿಟ್ ಅಷ್ಟು ದೊಡ್ಡದ ಇದೈತಿ ನೋಡ್ರಿ ನಂದಿ, ಎಷ್ಟು ದೊಡ್ಡದೈತ್ರಿ.
ನಂದೀಶ.
ಬರ್ರಪ್ಪ ಬರ್ರಿ, ಸಾಕ್ ಬರ್ರಿ. ಉಂಡಿರ್ ನೀವು ಗೊತ್ತೈತಿ, ಈಗ ಎಲ್ಲ ಓದ್ಕೊಂತ ನಿಂದಿರ್ತೀರಿ. ಹಂಗೆ ನಿಂತ್ರಿ ಇಲ್ಲೇ ಕತ್ಲಾಕತಿ. ಏನಿದ ಕಲ್ಲು ಎಷ್ಟು ತಣ್ಣಗೆ ಬೇಮ ಇವು, ಆದ್ರೆ ಬಿಸ್ಲಿಗೆ ಎಲ್ಲ ಬಿಸಿ ಆಗ್ಬಿಟ್ಟವು, ಕಾಲು ಇಡಕ್ಕಿದ ಆಗಲ್ತು ಹಂಗೈತಿ.
ಟೈಲ್ಸ್ ಹೊಡಿಬೋದು ಏನೋ.
ಕಲೆಗಾರಗಳು ಇವರೆಲ್ಲ.
ಕೆಲಸ ಮಾಡಿ ನೀವು ಊಟ ಮಾಡ್ಬೇಡ, ಎಲ್ಲ ಬರ್ಬೇಕು ನೋಡ.
ಹ್ಞೂ ಹ್ಞೂ
ಎದ್ದಾಳಮ್ಮ.
ಹಿಂಗ ಸ್ಟೆಪ್ ಬೈ ಸ್ಟೆಪ್ ಕೂತಾರೆ ವಿಡಿಯೋ ಮಾಡಂತಾನತ.
ಹ್ಞೂ
ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ, ವಿಡಿಯೋ ತಗೊಂಡು.
ಹಂಗೈತಪ್ಪ
ಸೂಪರ್ ಮಸ್ತ್ ಐತಿ,
ಮಸ್ತ್ ಐತಿ. ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಬಂದ್ರ ಕತ್ಲೈತಿ ಅಷ್ಟ.
ಫುಲ್ ಕತ್ಲೈತಿ ಎಲ್ಲ.
ನೋಡು.
ಇಲ್ಲಿ ಹುಷಾರ ಸುಮ್ಮನೆ, ಇಂಥಲ್ಲೆಲ್ಲ ಹಾವಿರ್ತಾವು.
ಹಾಂ,
ಹಾವು ಏನಿಲ್ಲ, ಕಿಟಕಿ ಅದಾವ ಅಲ್ಲಿ ಅಲ್ಲಿ ಕಿಟಕಿ.
ಎಂತೆಂಥ ಹಾವು ಅಂತ ಹೇಳಿದ್ರೆ ಭಾಳ ಭಾಳ ಕೆಟ್ಟ ಹಾವಿರ್ತಾವು, ದೊಡ್ಡ ಹಾವಿರ್ತಾವು.
ಈಗ ನಾ ಹೋಲೆ ಹೊರಗೆ ಹೋಲೆ ಅಲ್ಲ, ನೀವು ಹೇಳೋದು ನೋಡಿದ್ರೆ ನಾ ಹೊರಗೆ ಓಡೋಗ್ಬೇಕು ಈಗ, ಹಂಗೆ ಹೇಳಕತ್ತೀರಿ.
ಇಲ್ಲಿ ಅಲ್ಲಿ ಇಲ್ಲಿ ಕಿಟಕಿ ಇಟ್ಟಾರ ನೋಡ್ರಿ, ಹೆಂಗೈತಿ ಇಲ್ಲಿ ನೋಡು, ಹೆಂಗ್ ಬಿಟ್ಟಾರ ಭಾವಂತಿ.
ಹ್ಞೂ ಬಾವಂತಿಗೆ ದೊಡ್ಡದೈತೆ ನೋಡ.
ಅಂದ್ರೆ ಹಳೆ ಪಿಕ್ಚರ್ನಾಗ ನಮಗೆಲ್ಲ ಹಿಂಗೆ ತೋರಿಸಿದ್ರೆ, ಐದಡಿ ಸರ್ಪ, ಬೇವು ಸರ್ಪ ತೋರಿಸಿದ್ರೆ ಆ ಪಿಕ್ಚರ್ ನೆನಪು ಬಂದ್ಬಿಡ್ಲಿಕ್ಕೆ ನಮಗೆ ಭಯ ಶುರು ಆಕೈತಿ.
ಹ್ಞೂ ಹ್ಞೂ ಹಾಂ ಹಾಂ ಹೌದು ಬಿಡ, ಅದೇ ಹೇಳಕ್ ಕರೆಯರ್ ನೀವು. ಅದು ನಿಧಿ ಇದ್ದಲ್ಲಿ ಇರ್ತಾವ್ರಿ ಅವೆಲ್ಲ, ಇಂಥದ್ರಾಗೂ ಇರ್ತಾವ ಎಲ್ಲೆಲ್ಲಾರ ನಿಧಿ.
ಇಲ್ಲೇ ನಿಂತು ಬಾಗಿರೋದು.
ಹೌದ್ರಿ?
ಇಲ್ಲಿ ಶಿವ ಶಿವ ಅದಾನ.
ಹಾಂ,
ಲಿಂಗ
ಒಳಗೆ ಬರ್ರಿ ಯಾತಿ ವ್ರತ ಅಂದ್ರೆ
ಇಲ್ಲೇ ಕಾಣಿಸ್ತದ, ದೊಡ್ಡ ಇರ್ತದ ಲಿಂಗ. ಬರ್ರಿ, ಇವು ಕಂಬ ನೋಡ್ರಿ, ಕಂಬ ಹೆಂಗ ಅದಾವ, ದೊಡ್ಡ ದೊಡ್ಡ ಕಂಬ,
ಎಷ್ಟು ದೊಡ್ಡ ಏ ಕನಕಾಂಬ.
ಮಸ್ತ್. ಕಂಬದ ಮೇಲೆ ಚಿತ್ರ ನೋಡ್ರಿ, ಬರೇ ಕಲ್ಲಿಲ್ಲೇ ಮಾಡ್ಯಾರ ನೋಡ್ರಿಪ್ಪ.
ಇದು ಇಲ್ಲಿಂದ ಹೋಗ್ಬೋದು.
ಮಾಡ್ದವ್ರಿಗೆ ಮಸ್ತ್ ಬಿಡ್ರಿ.
ಏನ್ ಮಾಡ್ತಾರೆ?
ಅಲ್ಲ ಆನೆ ನೋಡ್ರಿ ಅಲ್ಲಿ, ಆನೆ ನೋಡ್ರಿ ಅಲ್ಲಿ.
ಹೌದು,
ಅಲ್ಲ ಚಿತ್ರನ ಯಾವ ಪರಿ ಮಾಡ್ಯಾರ ನೋಡ್ರಿಪ್ಪ ಅಂದ ಹೇಳಕ ಪದಗಳ ಬರುವಲ್ವ ನಮಗ.
ಸಣ್ಣ ಸಣ್ಣ ಹಂಗದ ದನಿ ಒಂದು ಮೂರ್ತಿ ಅಂದ್ರೆ ಮೂರ್ತಿ ಅಷ್ಟೇ ಇಲ್ಲ ಇಲ್ಲಿ.
ಹ್ಮ್
ಒಂದೊಂದು ಹೂವಿನ ಚಿತ್ರ ಅದಾವು, ಒಂದೊಂದು ಇದು ಡಾಟ್ ಡಾಟ್ ಎಲ್ಲ ಅದಾವು.
ಹ್ಮ್ ಶಿಲೆಗಳದ ಅದ್ರ ಮೇಲೆ.
ಹಾ, ಮತ್ತೆ
ಆ
ಬರ್ರಿ ನೋಡೋದು ಭಾಳ
ಹಿಂಗ್ ಒಂದ್
ಏನ್ ಮಾಡಕ
ಅದಾವು.
ರೌಂಡ್ ಹಿಂಗ್ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀರ.
ಎಲ್ಲೈತೆ ಐತನ ಇಲ್ಲಿ ರಸ್ತೆ?
ರೌಂಡ್
ಹಿಂಗ ಹಿಂಗ ಅಷ್ಟು ಬರೋದು ಗುಡಿ.
ಇಲ್ಲ ಐತಲ್ಲ ಇದ
ಹಾ, ಇತ್ತು ಹಿಂಗ.
ನಡಿ ಅಂಕಂದ್ರ.
ಹಿಂಗೆ ಹೋಗ್ಬೇಕು, ಹಿಂಗೆ ಬರ್ಬೇಕು ನೋಡ, ಹುಷಾರ. ಮತ್ತೆ ಮತ್ತೆ ಹಳೆ
ಅಲ್ಲಿ ಅಲ್ಲಿ ಅಂತ ಅಲ್ಲೊಂದು ಕಿಟಕಿ ಬಿಟ್ಟಾರ.
ನನಗಂತೂ ಏನಿಲ್ಲ, ಹಳೆ ಪಿಕ್ಚರ್ ನೆನಪು ಬರ್ತಾವ ನನಗಂತೂ ಬರೀ.
ಅದಕ್ಕೆ
ಈ ದಾರ ಕಲ್ಲು ಎಡುತ್ತೀರಿ.
ಅದು ಇದು ಅಭಿಷೇಕ ಮಾಡಿದ ನೀರು ಬರ್ತಾವ ಅಲ್ಲಿ.
ಅಭಿಷೇಕ ಮಾಡಿದ್ದು ಅಲ್ಲೊಂದು ಅಲ್ಲೊಂದು ಕಿಟಕಿ ಇಟ್ಟಾರ.
ಹ್ಮ್ ಹ್ಮ್
ಮಸ್ತ್ ಇರ್ತಾವಲ್ಲ ಪ್ಲೇಸ್ ಇವು.
ಎಷ್ಟು ನೀಟಾಗಿ ಕಲ್ಲು ಹೊಂದಿಸ್ಯಾರ.
ಹೌದು.
ಹೆಂಗ್ ಹೊಂದ್ಸಾರ ನೋಡು.
ಅಷ್ಟು ನೀಟಾಗಿ ಮೇಲ್ ಮತ್ ಕಲ್ಲ ಅಡ್ಡ.
ಅವನ್ ಹೆಂಗ್ ಎತ್ತಿಟ್ಟಿದ್ದಾರ, ಹೆಂಗ್ ಹೊಂದಿದ್ದಾರ ಅವ್ರು.
ಆ ಮೇಲ್ ಒಂದ್ ಕಲ್ಲ ಅವಾಗ ನಾವು ಈಗ ಬೀಮ್ ಅಂತ ಹಾಕ್ತಿವಿ, ಇವ್ರು ಕಲ್ಲು ಅಡ್ಡಿತಾರೆ ಸಪೋರ್ಟಿಗೆ.
ಮತ್ ಮ್ಯಾಲೆ ನೋಡು ಅಡ್. ಅವನ್ ಹೆಂಗ್ ಇಟ್ಟಾರ ನೋಡು ಅವ್ನ ಕಲ್ಲ ಸಪೋರ್ಟಿಗೆ, ಎಂತಿಂತವದ ಅವು ಕಲ್ಲು. ಇಲ್ಲಿ ಬಂದೀವಿ ನೋಡ, ಹಿಂಗಾದ ಹಿಂಗಾದ.
ಒಂದ್ ರೌಂಡ್ ಹೊಡ್ಕೊಂಡು
ಎಷ್ಟು ಗಂಟೆ ಮಟ್ಟ ಇರ್ತೈತಾನೆ ಇದು? ಎಷ್ಟು ಗಂಟೆ ಕ್ಲೋಸ್ ಮಾಡ್ತಾರೆ?
ಒಂದ್ ಐದು
5 ಗಂಟೆ ಮಟ್ಟ.
ಐದು
ಆಮೇಲೆ 4 ಮೂಲಿಗೂ ಕದ ಅದಾವ. ಕುಂದ್ರಾರೆ ಮತ್ತು ಕುರ್ಚಿ.
ಮತ್ತೆ ಮಸ್ತ್ ಇಲ್ಲಿ ಫೈನಲಿ ನಮ್ಮ ಬದಾಮಿಗೆ ಬಂದಿರ ಅಂತೆ.
ಹಾಂ, ನಾವು ವಿಡಿಯೋ ಬಿಟ್ಟ ತಕ್ಷಣ ಬಾದಾಮಿ ಒಳಗಿದ್ದಾರೆ, ವಿಡಿಯೋ ನೋಡಿ ಕಮೆಂಟ್ ಮಾಡಾಕತ್ತಾರ, ಖುಷಿ ಆಕತ್ರಿ.
ಕಮೆಂಟ್ ಮಾಡತ್ತಾಳೆ. ಇಲ್ಲಿ ಯಾರು ಗೊತ್ತಿಲ್ಲ ಇವ್ರೆ, ಕಮೆಂಟ್ ಮಾಡ್ರಿ.
ಹೌದೌದ್ರಿ.
ಉಂಟವ 12 ತಲೆ ಮುಳುಗ್ಯಾವ ನೋಡು.
ಹಾಂ, ಎದಕ್ಕ ಇದು ಕಟ್ಟ ಮುಂದ?
ಇದನ್ ಕಟ್ಟ 12 ತಲೆ ಮುಳುಗ್ಯಾವ.
ಇಲ್ಲ ಸುಮ್ಮನೆ ಇವರು ಇದು ಕಮೆಂಟ್ ಮಾಡ್ರ ಬದಾಮಿ ಅಂತೇಳಿ ಸೂಪರ್ ಅಂದಾರ.
12 ವರ್ಷ 12 ತಲೆ.
ಫೈನಲಿ ನಮ್ಮ ಬದಾಮಿಗೆ ಬಂದಿರಾ ಅಂತೆ. ಇವ್ರ ಹೆಸರೇನಪ್ಪ ಅಂತ ಹೇಳಿದ್ರೆ MAHI ಅಂತೈತಿ, 169 ಐತಿ.
ಮಾಯಾ ಅನ್ನನ್ರಿ.
1200 ಅಂತ ನೋಡ್ಲಿ, 1000 ಇಸ್ವಿ.
ಇಸ್ವಿ. ಇಲ್ಲಿ ಖಂಡಿತವಾಗಲೂ ಏನೋ ರಹಸ್ಯ ಇದೆ ರೀ.
ನಾನು ನಿನಗೆ ಒಳಗೊಳಗೆ ಹೇಳಿದ್ದೆ ಮಾತು ನೆನಪೈತೆ ಅದ?
ದೊಡ್ಡ ಹಾವಿದೆ.
ನಾ ಹೇಳ್ದೆ ಒಳಗೆ ನಿನಗೆ ಐತೆ ಹಾವು ಐತೆ ಅಂತ ಹೇಳಿ ನೋಡಿ ಹಾವಿನ ಪರಿ.
ಹೌದು ಹೌದು,
ಹಾವಿನ ಪರಿ ಈಗ ಸಣ್ಣದಾಗಿದ್ದಾರೆ ಸದ್ಯದ ಮಟ್ಟಿಗೆ.
ಮರಿ ಮರಿದ ಯಪ್ಪ ಬಾನಿ, ಅದ್ರ ಬಗ್ಗೆ ಮತ್ತೆ ಡಿಸ್ಕಸ್ ಮಾಡ್ಕೊಂಡ್ ನಿಂದ್ರಬೇಡ. ಎಲ್ಲಿಂತ್ರ ಬಂತು, ಹೆಂಗ್ ಬಂತು, ಇಷ್ಟೆಲ್ಲ ಐತಿ.
ನಮಗೆ ಸೈಂಟಿಸ್ಟ್ ಮಾಡಿ ಅನ್ನೇನ.
ನಲ್ಲ ನೀನ್ ನೋಡೋದು ಸ್ಟೈಲ್ ನೋಡೋದು ಹಂಗ ಕಾಣಿಸ್ತ ನನಗ.
ಹಾ, ನಮ್ಮ ಮಾವಾಗ ಒಂದು ಫೋಟೋ ತೆಗೀರಿ.
ಏಯ್
ಮತ್ತೆ ಫೋಟೋ ಶೂಟ?
ಫೋಟೋ ಶೂಟ್ ಅಲ್ಲ, ನಿಮ್ಮ ಮಾಮನ ಮಕ್ಕೊಂತಾರ ಅಂತ ಫೋಟೋ ತೆಗಿಬೇಕಂತೆ.
ಅಂದ್ರ ಹುಲ್ಲ ಚಂದ ಕಾಣ್ತದ ಅಂತ ಹೇಳ್ರಿ, ಹಸಿರು ಇದ್ರೊಳಗ. ಈಗ ಮಕ್ಕಳ ನೋಡ್ ನವಾಜ.
ಅಲ್ಲ, ಈಗ ಹೊಡೆದು ಮೂಟ ಆಗತ್ತೆ, ಕಂತು ಮುಡಿದಾಗ್ಬೇಕು ಈಗ.
ಹಾ, ಕುಂದರಿ ಕುಂದರಿ.
ಬೇ ಉಟ್ ಬೇ.
ನವಾಜಿನ ಮುಂಜೆ ಆದ್ಮೇಲೆ ಒಂದ್ 2 ದಿನ ಕರ್ಕೊಂಡ್ ಬಂದಿದ್ದಲ್ಲ,
ಎಲ್ಲಿಗೆ?
ಅವ್ನ್ ಲೆಗಟ್ ಹೊಡ್ತಾನ ನನಗ.
ವಾವ್, ಕ್ಯಾ ಬನಾ ರೇ ಮಾ?
ಏ ವಿಡಿಯೋ ಮಾಡೋದು
ಕ್ಯಾ ಕ್ಯಾ ಬನಾ ರೇ ಕ್ಯಾ ಕ್ಯಾ?
ವಿಡಿಯೋ ಮಾಡೋದು.
ವಾವ್, ಅವ ಬಸವಣ್ಣನ ಮೂರ್ತಿ ಎಷ್ಟು ಮಸ್ತ್ ದೊಡ್ಡದೈತ್ ನೋಡ್ರಿ ಇಲ್ಲಿ.
ಇದು ಯಾವ ತರ ಐತಿ ಬಸವಣ್ಣ, ಹಿಂಗ ಐತಿ ಕಲ್ಲಿಂದು ಬೆಳ್ಯಾಕತ್ತದ.
ಇಲ್ಲಿ ಪೂಜೆ ಮಾಡ್ಯಾರ ನೋಡ್ರಿ. ಇಲ್ಲಿ ಶಿವಲಿಂಗ ಐತ್ರಿ ಇಲ್ಲಿ, ಅದ್ರ ಅಪೋಸಿಟನ ಇದೈತ್ರಿ ನಂದೀಶ.
ಎಲ್ಲ ಸೇರಾಕತ್ತ ಭಕ್ತಿ.
ದೊಡ್ಡದೈತ್ ನೋಡಿ ಇಲ್ಲಿ.
ಬಸವಣ್ಣ ಲಿಂಗ ಐತಿ.
ಅದು ಬೆಳೆ.
ರೇಷ್ಮಾ ಬಂದೆ ಉಣ್ಣ ನಿನ್ ಮಗ?
ಹ್ಞೂ ಚಾಚಿ, ಊಟ. ಹಾ, ಊಟ ಮಾಡು.
ನೀವು ಒಬ್ಬ ಬರ್ಲಿ ಬೇಜಾರಾಕತ್ತೈತಿ ನಮ್ಮ, ಬರ್ಲಿಲ್ಲ ಬರ್ಲಿಲ್ಲ ಇಲ್ಲಿ.
ಅವರು ದುಡ್ಡು ಕೊಟ್ಟು ಬಂದಿದ್ರ ಬಾ ಅಂತಂದು ಹೇಳಿ.
ಹ್ಞೂ ಹೌದನ್ನ, ಚಲೋ ಆತ್ ಬಿಡಮ್ಮ. ಎಲ್ಲ ಅವನು?
ಅಲ್ಲಿ ಅವ್ರ ಅಪ್ಪ ಜೊತೆಲ್ಲ
ಹ್ಞೂ ನೋಡಿ ನೋಡಿ ಬಂದೆ ಅಲ್ಲ. ಹ್ಞೂ ಚಲೋ ಆತ್ ಬಿಡ.
ನೋಡ್ಕೊಂತನ ಬಂದೆ. ಬರ್ರಿ ಗಡ ಗಡ.
ಅದನ್ನ ಕುಡ್ಸಂಗಿಲ್ಲ. ಹಾಂ ಅಲ್ಲ ಅಂದದ್ ನೋಡ್ರಿ.
ಹೌದು ನೋಡಿ ಬರಕ್ಕೆ.
ಒಟ್ಟು ಇಲ್ಲಿ 9 ದೇವಾಲಯ ಅದಾವಲ್ಲ ಮಮ್ಮಿ ಇಂಥವು. ಇದು ಲಾಸ್ಟ್ ಅನ? ಹಾಂ ನೋಡ್ರಿ, ಇಲ್ಲೆಲ್ಲ ಬಂದ್ಬಿಟ್ರ ತಣ ಹೋಗ ನೋಡ್ರಿಪ್ಪ ಇಲ್ಲಿ ಅಷ್ಟು ಬಿಸ್ಲಾಗ.
ಈ ಡೇಟ್ ಹುಟ್ಟೈತೆ ಅಂತ.
ಈಗ 30 ಮಂದಿ ಬಂದ್ರೆ ಜುಮಾನ್ ಅಲ್ಲ ಅದು.
ಕಲ್ಲ ಅದನ್ನ ಯಾಕೆ ಹಂಗಿಟ್ರನ?
ಇದು 30, ಇದು ವರ್ಕ್ ಐತಿ. ಈ ಸ್ಲ್ಯಾಬ್ ಐತಲ್ರಿ, ಇವತ್ತಿನ ಕಾಲಕ್ಕೆ 30 ಜನತೆಲಿ ಆಗಲ್ಲ.
ಅಯ್ಯ ಆಗದ ಬಿಡು ಮಮ್ಮ,
ಅವಾಗಿನ ಕಾಲಕ್ಕೆ ಇಬ್ಬರೇ ಮಾಡಿರ್ತಾರೆ.
ಸಾಧ್ಯನೇ ಇಲ್ಲ. ಅಯ್ಯ ಸಾಕು ಬಿಡು ಮರ.
ಇಲ್ಲಿ ನೋಡಪ್ಪ, ಇಲ್ಲಿ ಹಳೆ ಕನ್ನಡ ಇದೆ.
ಬರ್ದವಮ್ಮ ಅಕ್ಷರ. ಓ
ಸುಮ್ಮನೆ ಅಳಿಗಾಡೋದು
ಹಳೆ ಕನ್ನಡ ಇದೆ.
ಸಲ್ಲ
ನೋಡಿದೆ ನೋಡಿಲ್ಲಿ.
ಅವಾಗೇನು ಪತ್ರ ಬರಿತಿದ್ದಾರಲ್ಲ,
ಪೂರ ಒಂದ್ ಇದು ಕಲ್ಲಿಂದ ಬರ್ದದ್ದೈತೆ.
ಅಲ್ಲ ನೋಡಿಲ್ಲಿ, ಇದು ಅಳಿಗಾಡೋದೆ, ನಾನು ಅಳಿಗಾಡಕತ್ತೀನಿ.
ಸಾಕ್ ಬಿಡು ಸಾಕ್ರಿ.
ಇದು ನಮ್ಗೆ ಓದಕ ಬರಲ್ಲ.
ಹಾ ಸನ್ಯಾ, ಸನ್ಯಾ,
ಇನ್ನೊಂದ್ ಟೈಮ್ ಊಟ ಮಾಡ ನೋಡ್ರಿ.
ಇಬ್ರು ಕೂಡ ದೊಡ್ಡ
ಹಾ ಸನ್ಯಾ
ಎರಡು ರೊಟ್ಟಿ.
ಇದೆಲ್ಲ ಅವಾಗಿನ ಲಿಪಿ ನೋಡೋದು, ಹಳೆ ಕನ್ನಡ ಲಿಪಿ ಇದೆ.
ಇವು ತಳ ಕಲ್ಲು ಎಷ್ಟು ಚಂದ ಹೊಂದಿಸ್ಯಾರ ನೋಡಿ ಇವನ್ನ.
ಎಷ್ಟು ಚಂದ ಬಂದಿತ್ತು.
ಹ್ಮ್
ಇದು ಒಂದ್ಸಲ ತೋರ್ಸಲ್ಲ, ಈಗ ಒಂದು ಈಗ ಒಂದ್ಸಲ ಇದು ಲೀಟರ್ ಒಂದು ಲೀಟರ್ ಅದೇ
ಅದೇ ಇವ
ಆರ್ಚ್ ಆರ್ಚ್. ಇದು ನೋಡು, ಬರೀ ಕಟ್ಟಿಗೆ, ಬರೀ ಈಗ ಈ ಡಿಸೈನ್ ಕಟ್ಟಿಗೆ ಮಾಡಲ್ಲ ಈಗ.
ಏ
ನೋಡಿದ್ರೆ ಎಂತ ಇದು, ಎಂತ ಪಾಯಿಂಟ್ ಇದೆ ಇದು ನೋಡಿದ್ರೆ, ಅಬ್ಸರ್ವ್ ಮಾಡಿ ನೋಡ್ರಿ ಹೆಂಗೈತೆ.
ಹಾಂ ಹಾಂ
ಇದು ಬರೀ ಕಟ್ಟಿಗೆ ಮಾಡೋಕ್ಕಾಗಲ್ಲ, ಕಟ್ಟಿಗೆ ಬರಲ್ಲ ಆರ್ಚ್.
ಏ ಅಂತ.
ಇದು ನೋಡ್ರಿ.
ಬರ್ರಿ ಬರ್ರಿ ಬರ್ರಿ.
ಇಲ್ಲಿ ಒಂದು ಈಶ್ವರನ ಮುಂದೆ ಇಲ್ಲೊಂದು ನಂದೀಶ್ ಐತೆ, ಅದೆಲ್ಲ ಮುಕ್ಕಾಗ್ಬಿಟ್ಟದ.
ಅಲ್ಲ ಸುಮ್ಮನೆ ನಿಮ್ಮ ಮಾಮೂಲು ಕೇಳಿದನ, ಅವ್ರು ಏನಂದ್ರಲ್ಲ?
ಹಾ ಅದಕ್ಕ ಏನಂದ್ರ ತಾರಾ ತಿಗಡಿ ಅಂತೇಳಿ.
ಇವಾಗ ಮಾಡೋದು ಖಾರ ತೆಗಿ, ಇವಾಗ ಒರಿಜಿನಲ್ ತರ ಅಂದ್ರು ಅವ್ರು.
ಹಂಗಲ್ಲ, ಆವಾಗಿಂದ ಸೃಷ್ಟಿ ಅಂತ, ಈಗ ಮಾಡಾಕತ್ತಿದ್ದು ತಾರ ತಿಗಡಿ ಅಂತ.
ಹ್ಮ್ ತಾರಾ ತಿಗಡಿ ಅಂತ. ಹೌದ್ ಮತ್ತ.
ಅಲ್ಲಿ ಕುಂತ ನೋಡ್ರಿ ಮಂಗ್ಯ.
ಅಯ್ಯೋ ಹೌದ್ ನೋಡ್ರಿ. ಅಯ್ಯೋ ಅದು ಕಷ್ಟ ಸುಖ ಮಾತಾಡಕತ್ತವ ಎರಡು.
ಹೌದು, ಅದು ಪಪ್ಪಿ ಕೊಡತ್ತಿದ್ದೇನೆ.
ಅದೇ ಹಾಂ ಇದಂಗ ಭುಜದ ಮೇಲೆ ಏನ ಕಷ್ಟ ಸುಖ ಏನೋ ಮಾತಾಡಕತ್ತವ ಎರಡು ಪಾಪವು
ಹಾಂ, ಪಪ್ಪಿ ಕೊಡತ್ತದ. ಬಾ.
ನೋಡು.
ನೋಡೋ ಬಾ ಇಲ್ಲ.
ಹ್ಮ್ ಅರೇ ಕಾದರ್ ಮಗ ನೋಡಲ್ಲಿ ಕಾಲ್ ಸುಡಕತ್ತವ.
ಜುಮಾ ದೇಖನೆ
ಹೈ ನೋಡ್ರಪ್ಪ ಇಲ್ಲಿ ಇದು ಈ ದೇವಾಲಯದ ಹೆಸರು ಇದು
ಜಂಬುಲಿಂಗ ದೇವಾಲಯನೇ?
ಜಂಬುಲಿಂಗ ದೇವಾಲಯ ಅದು.
ಹಾಂ, ಜಂಬುಲಿಂಗ ದೇವಾಲಯ.
ಹಾಂ. ಅರಿಪ ಅರಿಪ, ಏಯ್ ಅಯ್ಯ ಅಯ್ಯ ಏಯ್ ಬೋಡ ಫೋನ್ ಐತಲ್ರಿ ಕ್ಯಾ ಬೋಡ ಕಾಯ್ ಕಾಯ್ ಬಾ ಬೋಡ.
ಅಲ್ಲ, ಒಂದ್ ರಂಜಿನ ಅವ್ರ ಮನ್ಯಾಗ.
ಅಯ್ಯ ನೋಡದೆ ಎಷ್ಟ್ ಚಂದ ಕುಂತಾವ ನೋಡವ. ಯಾವ್ದು ಹೋಟೆಲ್ ಐತೇನ್ರಿ ಅದು? ಇನ್ನೊಂದು ಹೋಟೆಲ್ ಐತೇನ ಅದು? ಇನ್ನೊಂದು ಒಂದು ಎಲ್ಲ ಐತ್ರಿ. ಎಷ್ಟ್ ಚಂದ ಐತ್ ನೋಡದು. ಇಲ್ಲ ಅದೇ ಎಲ್ಲ ಐತಿ, ಇದು ಮಾಡ್ಬೇಕ. ಅದೇನ್ ತಿನ್ನೋದಲ್ಲ ಏನಿಲ್ಲ ಗೊತ್ತಾಯ್ತು ಅದಕ್ಕೆ, ಹೌದಿಲ್ಪ? ಸೊ ಫೈನಲಿ ನೋಡ್ರಿ ಇವಾಗ ನಾವು ಪಟ್ಟದಕಲ್ಲು ನೋಡಿದಿರಪ್ಪ, ಎಲ್ಲ ನೋಡಿದ್ವಿ. ನೀವು ನಮ್ಮ ಜೊತೆಗೆ ನೋಡಿದ್ರಿ, ಖುಷಿ ಪಟ್ರಿ ಅಂತ ಅನ್ಕೊಂತೀನಿ ರೀ ನಾನು. ಈಗ ಮತ್ತು ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅನ್ನೋದು ನೀವು ನೆಕ್ಸ್ಟ್ ಬ್ಲಾಗ್ ಒಳಗೆ ನೋಡ್ರಿ ಫ್ರೆಂಡ್ಸ. ಬರ್ರಿ ಇವಾಗ ಹೋಗೋಣ್ರಿ.